ಪೀಡಿಸ್ತಾ ಇದ್ದಾರೆ. ರೈತರು ಅಲ್ಲಿ ಇಲ್ಲಿ ಅಲೆದಾಡ್ತಾ ಇದ್ದಾರೆ.
बोलो भारत माता की जय, बोलो भारत माता की जय। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಳಸಂತೆಯಲ್ಲಿ ಗೊಬ್ಬರ ಮಾರ್ತಿರುವ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತರ ರಸಗೊಬ್ಬರ ಕಳ್ಳಸಂತೆಯಲ್ಲಿ ಮಾರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ರಸಗೊಬ್ಬರ ಕಳ್ಳಸಂತೆಯಲ್ಲಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ರಸಗೊಬ್ಬರ ಕಳ್ಳ ಸಂತೆಯಲ್ಲಿ ಮಾರುತ್ತಿರುವ ಜನ ವಿರೋಧಿ ಕಾಂಗ್ರೆಸ್ಗೆ, ರೈತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಭಾರತೀಯ ಜನತಾ ಪಾರ್ಟಿ ಬೀದರ ಕ್ಷೇತ್ರದ ಪ್ರತಿಭಟನಾ ಎಲ್ಲ ಜಿಲ್ಲೆಯ ನಾಯಕರು ಹಾಗೂ ಮಂಡಲದ ಎಲ್ಲರಿಗೂ ಒಂದು ಸ್ವಾಗತ. ಅದೇ ರೀತಿ ಈ ಒಂದು ಪ್ರತಿಭಟನೆ ಕುರಿತು ನಮ್ಮ ಮಂಡಲದ ಅಧ್ಯಕ್ಷರಾದ ಶ್ರೀ ದೀಪಕ್ ಗಾಜಿ ಬಸವರಾಜ್ ಮಾತಾಡಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ.
ಈ ಹೋರಾಟದಲ್ಲಿ ಭಾಗಿಯಾದಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ಹಾಗೂ ಎಲ್ಲ ರೈತ ಬಾಂಧವರಿಗೂ ನಾನು ಅಭಿನಂದನೆ ಹೇಳಕ್ ಬಯಸ್ತಾ ಇದ್ದೀನಿ. ಈಗಾಗಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಭೂಮಿ ಕೂಡಿಸ್ತಾ ಇದೆ. ಆದರೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಯೂರಿಯಾ ಗೊಬ್ಬರ, DAP ಗೊಬ್ಬರ ಬಿಡುಗಡೆ ಆಗ್ಯದ ಅಂತ ಹೇಳಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರಾದಂತ ಸೋಮನಾಥ್ ಪಾಟೀಲ್ ಅವರು, ಮಾಜಿ ಸಚಿವರಾದಂತಹ ಭಗವಂತರಾವ್ ಖೂಬಾ ಅವರು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಮಾಹಿತಿ ಕೊಟ್ಟಾರ. ಅದರ ಇವತ್ತು ಮಾರ್ಕೆಟ್ದಾಗ ಎಷ್ಟು ಬಂದದ ಯೂರಿಯಾ ಗೊಬ್ಬರ, DAP ಗೊಬ್ಬರ ತಮ್ಮೆಲ್ಲರಿಗೂ ಗೊತ್ತಿದ. ಉಳಿದಂತ ಗೊಬ್ಬರ ಎತ್ತೋಗ್ಯದ ಅಂತ ಕೇಳಿದ್ರೆ ಇವತ್ತು ರಿಪೋರ್ಟ್ ಕೊಡ್ತಾ ಇಲ್ಲ ಇವತ್ತು ಅಧಿಕಾರಿಗಳು.
ಎಷ್ಟು ಗೊಬ್ಬರ ಮಾರ್ಕೆಟ್ದಾಗ ಬಂದದ DAP, ಎಷ್ಟು ಗೊಬ್ಬರ ಅಂತ ಈಗ ಮಾಹಿತಿ ಕೊಟ್ರ. ಉಳಿದಂತ ಗೊಬ್ಬರ ಯಾಕಡೆ ಹೋಯ್ತು ಅಂದ್ರ ಮಾಹಿತಿ ಸಿಗ್ತಾ ಇಲ್ಲ. ಕಳ್ಳ ಸಂತೆಯಲ್ಲಿ ಇವತ್ತು ಮಾರಾಟ ಮಾಡ್ತಾ ಇದೆ. ಇವತ್ತು ರೈತರು ನೋಡ್ರಿ ನೀವು ಹಾಲತ್, ರೈತರ ಹಾಲತ್ ಏನಂದ್ರ ಇವತ್ತು ಹಳ್ಳಿ ರೈತರು ಬೀದರ್ಕ್ ಹೋಗಿ ಅವ್ರ ಕೆಲಸ ಬಿಟ್ಟು ನನಗೆ ಯೂರಿಯಾ ಗೊಬ್ಬರ ಬೇಕಂದ್ರ ಅವ ಏನ್ ಹೇಳ್ತಾನ, ಏ ನಮ್ಮಲ್ಲಿ ಗೊಬ್ಬರ ಇಲ್ಲಪ್ಪ, ರೇಟ್ 1300 ರೂಪಾಯಿ ಅದ, 2600 ರೂಪಾಯಿ ಕೊಟ್ರೆ ಗೊಬ್ಬರ ಸಿಗ್ತಾ ಅಂತ. ನಾವ 2600 ರೂಪಾಯಿ ಕೊಟ್ರೆ ಗೊಬ್ಬರ ಸಿಗ್ಲತ್ತ, 1300 ರೂಪಾಯಿ ಕೊಟ್ರೆ ಸಿಗಲ್ಲ. ಅದು DAP ಗೊಬ್ಬರ ಎಷ್ಟು ಬಂದ 800 ರೂಪಾಯಿ ರೇಟ್ ಅದ, ಅದ್ರ 2000 ರೂಪಾಯಿ ರೇಟ್ ಅದ. ಅವ ದುಕಾನ್ದಾಗ ಹೇಳ್ತಾನ 3000 ರೂಪಾಯಿ ಕೊಟ್ರೆ ಸಿಗ್ತಂದ್ರೆ ಸಿಗಲ್ದು ಅಂತ ಹೇಳ್ತಾನ. ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿದಂತ DAP ಗೊಬ್ಬರ ಇರ್ಬೋದು, ಯೂರಿಯಾ ಇರ್ಬೋದು. ರಹೀಮ್ ಖಾನ್ ಮಿನಿಸ್ಟರ್ ಇದ್ದರು, ಅಲ್ಲೊಂದು ಅರ್ಜಿ ಕೊಟ್ಟಿನಿ ನೋಡ್ರಿ. ಮಹಿಳಾ ಶೌಚಾಲಯ ಸುಮಾರು ಗ್ರಾಮಾಂತರ ಭಾಗದಾಗ 6 ಅವ. ಇವತ್ತು ಒಂದೂ ಕರೆಕ್ಟ್ ಇಲ್ಲ, ಒಂದು ಪ್ಲೇಸ್ ಕರೆಕ್ಟ್ ಇಲ್ಲ. ಇವತ್ತು ಅವ್ರು ವರದಿ ಕೊಟ್ಟರ, ಮರ್ಕಲ್ದಾಗ ಮಹಿಳಾ ಶೌಚಾಲಯ ಅಂತ ಕೊಟ್ಟರ, ಮರ್ಕಲ್ದಾಗ ಮಹಿಳಾ ಶೌಚಾಲಯ ಇಲ್ಲ. ಅದು ಎಲ್ಲದ ವರದಿದಾಗ ಆ ಹೆಸರು ಮೆನ್ಷನ್ ಹೆಂಗ್ ಮಾಡ್ರಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದ. ಇವತ್ತಿಗೆ ಒಂದ್ ತಿಂಗಳಾಯ್ತು. ಜಿಲ್ಲಾಧಿಕಾರಿ ಬಳಿ ಹೋಗಿದ್ ನಾನು, ನಾವು ನಿಮ್ಗೆ ಅರ್ಜಿ ಕೊಟ್ಟಿದ್ದೆವು, ಆ ಅರ್ಜಿ ರಿಪ್ಲೈ ಬಂದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಫೋನ್ ಮಾಡಿ ಹೇಳಿದ್ರು. ಇವತ್ತು ಅವ್ರು ನೆಗ್ಲೆಕ್ಟೆಡ್ ಮಾಡ್ತಾ ಇದ್ದಾರ ಲ್ಯಾಂಡ್ ಆರ್ಮಿದವರು. ಇದೇ ರೀತಿ ಮುಂದೆ ಬರುವಂತ ಸಮಯದಲ್ಲಿ ನಮ್ಮ ರೈತರಿಗೆ ಅನ್ಯಾಯ ಆಯ್ತಾ ಇದೆ. ಬೀಜ ಯಾಕೆ ಸಿಗ್ತಾ ಇಲ್ಲ, ಗೊಬ್ಬರ ಯಾಕೆ ಸಿಗ್ತಾ ಇಲ್ಲ? ಅದು ನಮ್ಮ ಕಾಂಗ್ರೆಸ್ ಸರ್ಕಾರದು ಇದು ಸುಮಾರು ಇಲ್ಲ ಅಂದ್ರೆ ನಮ್ಮ ಹಳೆ ಮುರಿದ್ರೆ ಒಂದ್ 10-15 ಜನ ತೀರ್ಕೊಂಡ್ರ, ಬಟ್ ಅದು DNA test ಆಗಿಲ್ಲ. ಆ DNA test ಆದ್ರ ಅದು ಲಿಕ್ಕರ್ ಯಾವ್ದು ಅನ್ನೋದು ಗೊತ್ತಾಯ್ತಿತ್ತು. ಮುಂದೆ ಬರುವಂತ ಸಮಯದಲ್ಲಿ ಎಕ್ಸೈಸ್ DC ಅವ್ರಿಗೆ ನಾವು ಲೆಟರ್ ಕೊಟ್ಟಿದ್ದೆವು, ಬಟ್ ಅವ್ರು ಬಂದಲ್ಲಿ ಚೆಕ್ ಮಾಡಿಲ್ಲ. ಚೆಕ್ ಮಾಡಬೇಕು, ಅದು ಡೂಪ್ಲಿಕೇಟ್ ಸರಿ ಅದ ಇಲ್ಲಿ ಒಂದ್ ಶಬ್ದಾಗ ಚೆಕ್ ಆಗಾರ ಒಳ್ಳೆ ಆಗಲೇ ಹೋಯ್ತು. ಮುಂದೆ ನಾವು ಇದೇ ರೀತಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ.
ಧನ್ಯವಾದಗಳು. ಈಗ ನಗರ ಮಂಡಲ ಅಧ್ಯಕ್ಷರಾದ
ಪಕ್ಷದ ಹೋರಾಟಕ್ಕೆ, ರೈತ ವಿರೋಧಿ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿಗೆ, ರೈತ ವಿರೋಧಿ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿಗೆ. ಇಂದು ಭಾರತೀಯ ಜನತಾ ಪಕ್ಷ ಬೀದರ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಹಮ್ಮಿಕೊಂಡಂತ ಈ ಒಂದು ಹೋರಾಟದಲ್ಲಿ ಬೀದರ್ ಗ್ರಾಮಾಂತರ ಮಂಡಲದ ಎಲ್ಲ ಕಾರ್ಯಕರ್ತರು ಹಾಗೂ ಬೀದರ್ ನಗರ ಮಂಡಲದ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಇವತ್ತು ಇಡೀ ರಾಜ್ಯದಲ್ಲಿ ರೈತರಿಗೆ ನೀಡಬೇಕಾದಂತ ಗೊಬ್ಬರವನ್ನ ಕಳ್ಳ ಸಂತೆಯಲ್ಲಿ ಮಾರಿರುವಂತ ಈ ಕಳ್ಳ ಕಾಂಗ್ರೆಸ್ ಪಕ್ಷ, ಕಳ್ಳ ಸರ್ಕಾರ ಇವತ್ತು ರೈತರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಏನ್ ಮಾಡ್ತಾ ಇದೆ, ಅದನ್ನ ವಿರೋಧಿಸಿ ಇವತ್ತು ಜನವಾಡ ಗ್ರಾಮದಲ್ಲಿ ಇವತ್ತು ನಾವು ರಸ್ತೆ ತಡೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಜನವಾಡ ಗ್ರಾಮದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ ರೈತರಿರುವಂತ ಭಾಗದಲ್ಲಿ ಮಾಡಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಯಾವ ರೈತರ ಹೊಟ್ಟೆ ಮೇಲೆ ಇವತ್ತು ಕಲ್ಲನ್ನು ಹಾಕುವಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆಯೋ, ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿಯವರಿಗೆ ಈ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ನೀಡ್ತೇವೆ. ನೀವು ಪ್ರತಿಯೊಂದರಲ್ಲಿ ಲೂಟಿ ಹೊಡೆದಿದ್ರಿ.
ಎ ಇಂದ ಜಡ್ ವರೆಗೆ ಎಲ್ಲದರಲ್ಲಿ ಲೂಟಿ ಹೊಡೆದಿದ್ರೆ ನಿಮ್ಮ ಸರ್ಕಾರ ಬಂದ ನಂತರ. ಆದರೆ ರೈತರಿಗಾದ್ರೂ ಬಿಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಎಷ್ಟು ರಸಗೊಬ್ಬರ ಬೇಕೋ ಅಷ್ಟು ಈ ರಾಜ್ಯಕ್ಕೆ ಕೊಟ್ಟು 2 ತಿಂಗಳಾಯ್ತು. ಆದರೆ ನೀವು ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡಿ ಇವತ್ತು ರಸಗೊಬ್ಬರ ಇಲ್ಲ ಅನ್ನುವಂತ ಉಡಾಫೆ ಉತ್ತರವನ್ನು ಕೊಟ್ಟು ಕೈ ಎತ್ತುವಂತ ಕೆಲಸ ಏನ್ ಮಾಡಿದ್ರಿ? ಇದು ಈ ರಾಜ್ಯದ ರೈತರು ಅವರ ಶಾಪ ನಿಮ್ಮನ್ನ ತಟ್ಟದೆ ಬಿಡೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತು ಇದು ಬರೀ ಸಾಂಕೇತಿಕವಾದಂತ ಹೋರಾಟ ಇದೆ. ಮುಂಬರುವಂತ ದಿನದಲ್ಲಿ ಸುತ್ತಮುತ್ತಲಿರುವ ಎಲ್ಲಾ ರೈತರಿಗೆ ತಗೊಂಡು ಮತ್ತೊಂದು ಸಲ ನಾವು ಹೋರಾಟ ಮಾಡ್ತೇವೆ. ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿಗೆ ಎಚ್ಚರಿಕೆಯನ್ನು ನೀಡ್ತೇವೆ. ಯಾವ ರೈತರು ನಮ್ಮ ನಾಡಿನ, ನಮ್ಮ ದೇಶದ ಅನ್ನದಾತ ರೈತರಿಲ್ಲ ಅಂದ್ರೆ ನಮ್ಗೆ ಯಾರಿಗೂ ಉಳ್ಳಕ ಅನ್ನ ಸಿಗಲ್ಲ ಅಂತ ರೈತರು ಹೊಟ್ಟೆ ಮೇಲೆ ಕಲ್ಲಾಕ್ತೀರಿ. ನಿಮಗೆ ನಾಚಿಕೆ ಆಗ್ಬೇಕು. ಇವತ್ತು ನಿಮ್ಮ ಒಳಜಗಳದಲ್ಲಿ, ನಿಮ್ಮ ಒಳಗುದ್ದಾಟದಲ್ಲಿ, ನಿಮ್ಮ ಕಾಂಗ್ರೆಸ್ ಸರ್ಕಾರದ ಒಳಜಗಳದಲ್ಲಿ ಇವತ್ತು ರೈತರು ಇವತ್ತು ಹಾಳಾಗುವಂತ, ರೈತರ ಇವತ್ತು ಅವ್ರಿಗೆ ಬೇಕಾದಂತ ಗೊಬ್ಬರ ಸಿಗಲಾರ್ದಂತ ಪರಿಸ್ಥಿತಿ ತಂದಿಟ್ರಿ. ಈ ಹೋರಾಟ ಈಗಾಗಲೇ ಅನೇಕ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ನಮ್ಮ ಗ್ರಾಮೀಣ ಅಧ್ಯಕ್ಷರು ಹೇಳಿದ್ರು. ಇವತ್ತು ಸರಾಯಿ ಅಂಗಡಿ ಹಾವಳಿ ನಾವು ಕೂಡ ಮೊನ್ನೆ ಬೀದರ್ದಾಗ ಹೋರಾಟ ಮಾಡಿದೆವು. ಇವತ್ತು ಇನ್ನೂ ಮತ್ತೊಂದು ದಿವಸ ಅದ್ರ ಹೋರಾಟ ಕೂಡ ನಮ್ಮ ಅಧ್ಯಕ್ಷರು ಹೇಳ್ಯಾರ, ಹಾಕೊಳ್ಳರಿ, ಮತ್ತಿಲ್ಲಿ ರಸ್ತೆ ತಡೆ ಮಾಡೋಣ. ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೇವೆ. ನಿಮ್ಮಲ್ಲಿ ಏನಾದರೂ ಮಾನ ಮರ್ಯಾದೆ ನೀತಿ ನಿಯಮ ಅನ್ನೋದಿದ್ರೆ ರೈತರಿಗೆ ಬರುವಂತ ಒಂದು ವಾರದೊಳಗಾಗಿ ರಸಗೊಬ್ಬರ ಕೊಡಬೇಕು ಅನ್ನುವಂತ ಮಾತನ್ನು ಹೇಳಿ ನಮ್ದು ಎರಡು ಮಾತಿಗೆ ವಿರಾಮ ಕೊಡ್ತೀವಿ.
ನನ್ನ ರೈತ ಬಂಧು ಭಗಿನಿಯರೇ, ಬಂಧುಗಳೇ, ಕಳೆದ 2.5 ವರ್ಷದಿಂದ ಈ ರಾಜ್ಯದಲ್ಲಿ
ವಾಡಿಕೆಗಿಂತ ಮುಂಚಿತವಾಗಿ ಆರಂಭವಾಗಿರುವ ಬಗ್ಗೆ ಅರಿವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೃಷಿ ಸಚಿವರಿಗೆ ಇರಬೇಕಿತ್ತು. ಇಡೀ ರಾಜ್ಯದಲ್ಲಿ ಒಂದೇ ಸಮಯಕ್ಕೆ ಬಿತ್ತನೆ ಮಾಡುವುದಿಲ್ಲ. ಹಾಗಾಗಿ ಕಲಬುರಗಿ, ಕೊಪ್ಪಳ, ಶಿವಮೊಗ್ಗ ಹಾಗೂ ಇತರ ಜಿಲ್ಲೆಗಳಲ್ಲಿ ಎಷ್ಟು ಯೂರಿಯಾ ಸ್ಟಾಕ್ ಇಡಬೇಕಾಗಿತ್ತು. ಬಿತ್ತನೆ ಬೀಜ ಎಷ್ಟು ಇಷ್ಟು.
ಚಲೋ.
ಭಾರತ್ ಮಾತಾ ಕಿ ರೈತ.
प्रदेश की कांग्रेस सरकार किसानों के पेट पे मारने का काम कर रही है। केंद्र की हमारी सरकार ने जितना भी ये खाद गोबरी कर्नाटक को दिया है, उसमें से एक हिस्सा भी किसानों को बांटने का काम राज्य की सरकार ने नहीं किया है। और सारा जो केंद्र से आया है, जो भी खाद आया है, जो भी यूरिया आया है, उनको चोर बाजार में बेच करके वही चोर बाजार के माध्यम से किसानों को दुगने दाम के ऊपर बेचने का काम कांग्रेस सरकार कर रही है। इसका तीव्र रीति से हम विरोध करते हुए आज भारतीय जनता पार्टी बीदर विधानसभा क्षेत्र की ओर से किसानों के क्षेत्र जनवाड़ा में हमने यह बृहद प्रतिभटना रखी थी। हम डिमांड कर रहे हैं कि जो केंद्र सरकार ने किसानों के लिए खाद दी है, यूरिया दिया है, उनको किसानों को पहुंचाने का काम राज्य सरकार करे, अन्यथा इसका परिणाम उनको भुगतना पड़ेगा।
ಸರ್, ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಎಷ್ಟು ಟನ್ ಬಂದಿದೆ ಬೀದರ್ಗೆ, ಕರ್ನಾಟಕದಲ್ಲಿ? ನಿಮ್ಗೆ ಅದ್ರ ಮಾತಾಡಿದಾಗ ಏನಾರು ಗೊತ್ತಾಯ್ತಾ? ಬೀದರ್ ಡಿಸ್ಟಿಕ್ ಅಂತ ಈಗ ಯಾವುದೇ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಟನ್ ಬರುತ್ತೆ ಅಂತ ಏನಾರ ಮಾಹಿತಿ ಇದೆ?
ರಾಜ್ಯಕ್ಕೆ ಬರ್ತದೆ ಸುಮಾರು 8 ಇದಕ್ಕಿಂತ ಜಾಸ್ತಿ ಬಂದಿದೆ.
ಹೌದು.
ಇವರು ಬರೀ ಮಾರಾಟ ಮಾಡಿದ್ದು ಸ್ವಲ್ಪ ಮಾತ್ರ, 1% ಮಾತ್ರ ಇವರು ತಂದಿದ್ದಾರೆ. ಬಾಕಿದೆಲ್ಲ ಕಾಳ ಸಂತೆಗೆ ಒಯ್ತಾ ಇದ್ದಾರೆ ಅವರು.
ಏನ್ ಅವ್ರದ್ದು ಏನ್
ಲೆಟರ್ ಇದೆಯಾ ನೋಡಿ? ಕೇಂದ್ರ ಸರ್ಕಾರದಿಂದ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬಂದಿದೆ ಕೇಂದ್ರ ಸರ್ಕಾರದಿಂದ.
ಹಾಂ ಸರ್, ಕೇಂದ್ರ ಸರ್ಕಾರ. Okay sir.
ಇಂದು 5,25,000 ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ ರಾಜ್ಯ ಸರ್ಕಾರ ಮಾರ್ಕೆಟ್ನಲ್ಲಿ ತಂದಿದೆ. 8,70,000 ಮೆಟ್ರಿಕ್ ಸಾವಿರಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಬರಬೇಕಾದ್ರೆ 2 ಲಕ್ಷ ಮಾತ್ರ 50,000 ಮಾತ್ರ ಇವರು ಮಾರ್ಕೆಟಿಗೆ ತಂದಿದ್ದಾರೆ. ಹಾಗಾದ್ರೆ ಬಾಕಿದೆಲ್ಲಿ ಹೋಯ್ತು ಅಂತ ನಾವು ಕೇಳ್ತಾ ಇದೀವಿ.
ಸರ್, ಬಾಕಿ ಇದೆಲ್ಲ ಐತಂದ್ರೆ ಅದು ಏನಾರ ಗೋದಾಮ್ಗೆ ನಿಮ್ಗೆ ಗೊತ್ತಿದೆನಾ?
ಅವರೇ ಹೇಳ್ಬೇಕು, ರಾಜ್ಯ ಸರ್ಕಾರ ಹೇಳ್ಬೇಕು, ನೀವು ಎಲ್ಲಿ ಮಾರಾಟ ಮಾಡಿದ್ರಿ, ಯಾವ ಕಾಳ ಸಂತೆಯಲ್ಲಿ ನೀವು ಮಾರಾಟ ಮಾಡಿದ್ರಿ, ಯಾಕೆ ರೈತರಿಗೆ ಸಿಗ್ತಾ ಇಲ್ಲ? ಕಾಳ ಸಂತೆಯಿಂದ ದುಬಾರಿ ಬೆಲೆಗೆ ನೀವು ರೈತರಿಗೆ ಕೊಡ್ತಾ ಇದ್ರಲ್ಲ, ಅದಕ್ಕೆ ರಾಜ್ಯದ ಸರ್ಕಾರನೇ ಹೇಳಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಈ ರಾಜ್ಯ ಸರ್ಕಾರ ಏನದ ಅಲ್ಲಿ ಯಾರೆಲ್ಲರೂ ಏನದ ರಸಗೊಬ್ಬರ ಏನ್ ಬರ್ಲಕ್ಕೆ ಅಂತ ಏಜೆನ್ಸಿ ಏನ್ ಕೊಟ್ಟಿರ್ತಾರಲ್ಲ, ಅವ್ರ ಏಜೆನ್ಸಿ ಅಂತ ಥ್ರೋ ಎಲ್ಲೆಲ್ಲಿ ಇದೆ ಏಜೆನ್ಸಿ ಅವ್ರದ್ದು? ಆ ಏಜೆನ್ಸಿ ಥ್ರೋ ಇದ್ದಾಗ ಏನದ ಅಲ್ಲಿ
ನೋಡಿ, ಬರುವುದು ಮಾತ್ರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ. ಇದಕ್ಕೆ ಲೈಬಲ್ ಆಗ್ತಾರೆ ಕರ್ನಾಟಕದ ಮುಖ್ಯಮಂತ್ರಿಗಳು.
ಬರುತ್ತೆ? ಹೌದು ಸರ್,
ಇದು ರೈತರು ಅನ್ನದಾತರ ಸಮಸ್ಯೆ, ಇದು ರೈತರ ಸಮಸ್ಯೆ. ರೈತರಿಗೆ ಮುಟ್ಟಬೇಕಲ್ಲ ಅದು.
ಹೌದು ಸರ್,
ರೈತರಿಗೆ ಮುಟ್ಟಿಸುವಂತ ಗಮನಿಸುವಂತ ಕೆಲಸ ಯಾರು ಮಾಡಬೇಕು?
ರಾಜ್ಯ ಮಾಡ್ರಿ
ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗಾದ್ರೆ ಈಗ ಕಾಳ ಸಂತೆಯಲ್ಲಿ ಮಾರಾಟ ಆಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಕಣ್ ಮುಚ್ಚಿದಾರೆ ಅಂತೇಳಿ ಅನಿಸುತ್ತೋ ಇಲ್ಲೋ?
ಅನಿಸುತ್ತೆ.
ಅದಕ್ಕೆ ಎಲ್ಲಾ ರಸಗೊಬ್ಬರ ಎಲ್ಲಿ ಮುಚ್ಚಿಟ್ಟಿರ, ಯಾವ ಕಾಳ ಸಂತೆಯಲ್ಲಿ ಕೊಟ್ಟರೆ ಅದನ್ನ ವಾಪಸ್ ತಂದು ರೈತರಿಗೆ ಕೊಡ್ರಿ ಅಂತ ನಾವ್ ಹೇಳ್ತಾ ಇದ್ವಿ. ನಾವು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಕೇಳ್ತಾ ಇದ್ವಿ, ಇವರಂತೂ ಏನು ಕೊಡ್ತಾ ಇಲ್ಲ, ಇವರಂತೂ ಏನೂ ಕೊಡ್ತಾ ಇಲ್ಲ ರೈತರಿಗೆ.
ಕೊಡ್ತಾ ಇಲ್ಲ.
ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಮಾತ್ರ ಕೊಡ್ರಿ ಅಂತ ಹೇಳ್ತಾ ಇದೀವಿ ನಾವು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಿರುವ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್, ಅದರಲ್ಲಿ ಕೇವಲ 2,50,000 ಮೆಟ್ರಿಕ್ ಟನ್ ಮಾತ್ರ ಮಾರ್ಕೆಟಿಗೆ ತಂದಂತ ಕಾಂಗ್ರೆಸ್ ಇವತ್ತು ಬಾಕಿ ಉಳಿದಂತ 6,000 ಲಕ್ಷಕ್ಕಿಂತ ಹೆಚ್ಚಿಗೆ ಮೆಟ್ರಿಕ್ ಟನ್ ಗೊಬ್ಬರ, ರಸಗೊಬ್ಬರ, ಯೂರಿಯಾ ಎಲ್ಲಿ ಮುಚ್ಚಿಟ್ಟಾರೆ ಹೇಳಬೇಕು.
ಎಲ್ಲಿ ಯಾವ ಕಾಳ ಸಂತೆಯಲ್ಲಿ ತಾವು ಮಾರಾಟ ಮಾಡಿದ್ರಿ? ಇವತ್ತು ಅದೇ ಕಾಳ ಸಂತೆಯಿಂದ ರೈತರು ದುಬಾರಿ ಹಣವನ್ನು ಕೊಟ್ಟು ಖರೀದಿ ಮಾಡುವಂತದ್ದಾಗಿದೆ. ಅದಕ್ಕೋಸ್ಕರ ಇದನ್ನ ವಿರೋಧ ಮಾಡಲಿಕ್ಕೆ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಇಲ್ಲಿಯೂ ಕೂಡ ಆಗಿದೆ. ನಾವು ಯಾವ ಕಾಳ ಸಂತೆಯಲ್ಲಿ, ಯಾಕಂದ್ರೆ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ರಾಜ್ಯ ಸರ್ಕಾರ ಯಾವ ಸಂತೆಯಲ್ಲಿ ಮಾರಿದ ಮುಖ್ಯಮಂತ್ರಿಗಳು ಹೇಳಬೇಕು, ಯಾಕಂದ್ರೆ ಅವರೇ ಜವಾಬ್ದಾರರು. ಅದು ಎಲ್ಲಿದೆ ಅದನ್ನ ವಾಪಸ್ ತಂದು ರೈತರಿಗೆ ಮುಟ್ಟಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನುವಂತಹ ಬೇಡಿಕೆ ನಮ್ದಿದೆ. ಅಕಸ್ಮಾತ್ ನೀವಂತೂ ಏನು ಕೊಟ್ಟಿಲ್ಲ, ಆದ್ರೆ ಕೇಂದ್ರ ಸರ್ಕಾರ ಕೊಟ್ಟಿದ್ದು ಮುಚ್ಚಿಡ್ತಾ ಇದ್ರಿ. ನೀವು ಇದನ್ನ ಮುಚ್ಚಿದ್ರೆ ಮುಂದಿನ ದಿನಮಾನಗಳಲ್ಲಿ ಅನ್ನದಾತರ ಹಿಡ್ಕೊಂಡು ಸೇರ್ಕೊಂಡು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ನಾವು ಕೊಡ್ತಾ ಇದ್ದೇವೆ.
ಸರ್, ಈಗ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ.
ನೋಡಿ, ಕೇಂದ್ರ ಸರ್ಕಾರ ಕೊಟ್ಟಿದ್ದು ಅಥೆಂಟಿಕ್ ಆಗಿ ಇದೆ, ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಬಂದಿದೆ ಕೇಂದ್ರದಿಂದ. ಈಗ ತಮ್ಮ ಕಳ್ಳತನವನ್ನ ಮುಚ್ಚಲಿಕ್ಕೆ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೊಡಿಸುವಂತ ಕೆಲಸವನ್ನ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ರಾಜಾರೋಷವಾಗಿ ಎಷ್ಟು ಕೊಟ್ಟಿದ್ದಾರೆ ಅಂತೇಳಿ ರೆಕಾರ್ಡ್ ಇದೆ. ಇವ್ರು ಎಷ್ಟು ಮಾರ್ಕೆಟ್ದಲ್ಲಿ ತಂದಾರ, ಇವ್ರದ್ದೇನು ಇಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿದ್ದೆ, ಅದರಲ್ಲಿ ಎಷ್ಟು ತಂದಾರ ಅಂತೇಳಿ ಜನರ ಮುಂದೆ ಇದೆ. ಬಾಕಿದೆಲ್ಲಿ ಹೋಯ್ತು ಅಂತೇಳಿ ನಾವು ಕೇಳ್ತಾ ಇದೀವಿ. पार्टी बीदर विधानसभा की ओर से आज किसानों के गोबरी को लेकर के, यूरिया को लेकर के आज बड़ा आंदोलन रास्ता रोको के माध्यम से हमने यहाँ जनवाड़े में किया है। केंद्र सरकार ने राज्य सरकार को 8,70,000 से ज्यादा मैट्रिक टन रसगोबर और यूरिया दिया है और आज तक राज्य की सरकार ने केवल 2,50,000 मैट्रिक टन ही किसानों के पास भेजा है, तो बाकी का 6,000 से ज्यादा कहां पर गया? राज्य सरकार ने किनको दिया? किसानों को पहुंचाने का काम राज्य सरकार का है, केंद्र सरकार, इन्होंने राज्य सरकार तो दिया नहीं है, जो केंद्र सरकार ने दिया है उसको चोर बाजार में बेचने का काम कांग्रेस सरकार कर रही है। आज हम डिमांड कर रहे हैं, जो भी किसानों के लिए केंद्र सरकार ने रसगोबर यूरिया दिया है उसको।